ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಸತತ 88ನೇ ವರ್ಷದಿಂದ ಶ್ರೀ ಹುಚ್ಚಮ್ಮ ತಾಯಿಯ ಜಾತ್ರೆಯು ಹಾಗೂ ಅಗೀನವು ಅತ್ಯಂತ ವಿಜೃಂಭಣೆಯಿಂದ ನೆರವೇರುತ್ತಿದ್ದು, ಆಯುಧ ಪೂಜೆಯ ಮಾರನೇ ದಿನ ಬನ್ನಿ ಹಬ್ಬದಂದು ತಾಯಿಯು ಗ್ರಾಮದ ಟೋಪಿನ ದುರ್ಗಾದೇವಿಯ ದೇವಸ್ಥಾನದ ಹತ್ತಿರವಿರುವ ಹೊಳೆಯಲ್ಲಿ ಸ್ನಾನ ಮುಗಿಸಿಕೊಂಡು ಡೊಳ್ಳು ಸಕಲ ವಾದ್ಯಗಳೊಂದಿಗೆ ಮಧ್ಯಾಹ್ನ 12 ಗಂಟೆಗೆ ಅಗಿನಕೊಂಡ ಪ್ರವೇಶ ಮಾಡಿ ಘಟ್ಟಕ್ಕೆ ಕೂರಿಸುವುದಾಗಿ ದೇವಸ್ಥಾನದ ಕಮಿಟಿಯವರು ಹಾಗೂ ಕಡಕೋಳ ಗ್ರಾಮದ ಸರ್ವ ಸದ್ಭಕ್ತರು ತಿಳಿಸಿದ್ದಾರೆ.
ಶ್ರೀ ಉತ್ತಮ ದೇವಿಯ ನನ್ನ ಹೃದಯ ಮಂದಿರದಲ್ಲಿ ಇವತ್ತಿನ ದಸರಾ ನಿಮಿತ್ತವಾಗಿ 88ನೇ ವರ್ಷದ ಅಗಿನವು ಜಾತ್ರಾ ಕಾರ್ಯಕ್ರಮ ಆಗ್ತದೆ ಪ್ರತಿ ವರ್ಷದಂತೆ. ಈ ಊರಿಗೆ ಈ ಒಂದು ದಸರಾ ಕಾರ್ಯಕ್ರಮಕ್ಕೆ ಎಲ್ಲ ಕಡಕೋಳ ಗ್ರಾಮದ ಗುರು ಹಿರಿಯರು, ಸುತ್ತಮುತ್ತ ಹಳ್ಳಿಯ ಹಿರಿಯರು, ಎಲ್ಲ ಯುವಕರು ಮತ್ತು ವಿಶೇಷವಾಗಿ ಒಂದು ಈ ದೇವಿಯ ಕಾರ್ಯವನ್ನು ಮಾಡ್ತಕ್ಕಂಥ ವ್ಯಕ್ತಿ ಇವತ್ತೊಂದು ಕಾಯಿ ಹೊಡೆಯೋರು, ಇವತ್ತು ನಮ್ಮ ವಾಲಿಕರವರು ಇರ್ತಾರೆ. ಇವತ್ತೊಂದು ಒಬ್ಬೊಬ್ಬರ ಮನೆಯಿಂದ ಒಂದು ಪ್ರಸಾದ ಸೇವೆ ಬರ್ತೈತಿ, ಒಬ್ಬೊಬ್ಬರಿಂದ ಒಂದು ಭಕ್ತಿ ಸೇವೆ ಮುಟ್ಟಿಸ್ತಾರೆ. ಇವತ್ತು ಭವ್ಯ ಸಮಾಜದವರು ಅವರ ಕಟ್ಟಿಗೆ ಕೊಡೋದು, ಅವರ ರಂಗೋಲಿಯಾಗಿ ವಿಶೇಷವಾಗಿ ಒಳ್ಳೆಯ ಆತ್ಮೀಯತೆಯಿಂದ ಪುರಾತನ ಕಾಲದಿಂದ ಬಂದೈತಿ. ಅದಕ್ಕೆ ಯಾವತ್ತೂ ಇದು ನಮ್ಮ ಕಡಕೋಳ ವಿಶೇಷವಾಗಿ ಇಂಥ ಜಾತ್ರೆ ಅದ್ಧೂರಿಯಾಗಿ ಆಗಬೇಕು ಅಂದ್ರೆ ಹೆಚ್ಚಿಂದು ನಮ್ಮ ಕಡಕೋಳ ಗ್ರಾಮದ ಹಿರಿಯರು ಭಾಳ ಆಶೀರ್ವಾದ ಐತಿ. ಆ ತಾಯಿ ಅನುಗ್ರಹ ಶಕ್ತಿ ಹೆಚ್ಚಿನ ಇದೈತಿ. ಅದಕ್ಕೆ ದಯವಿಟ್ಟು ನಾವೆಲ್ಲರೂ ಯಾವತ್ತೂ ಇದೇ ರೀತಿಯಿಂದ ಬಂದು ಇನ್ನೂ ಹೆಚ್ಚಿನ ರೀತಿಯಿಂದ ಈಗ ಸುತ್ತಮುತ್ತಲ ಹಳ್ಳಿಯಿಂದ ಬಂದಂಥ ಭಕ್ತರಿಗೆ ಹೆಚ್ಚಿನ ಆಯುಷ್ಯ ಕೊಟ್ಟು ಕಾಪಾಡಿ. ಪ್ರತಿ ವರ್ಷ 5-6 ಲಕ್ಷ, 5-6 ಸಾವಿರ ಜನ ಸೇರ್ತಾರಲ್ಲ, ಇನ್ನೂ ಹೆಚ್ಚಿನ ಜನ ಸೇರಲಿ ಅಂದು ನಾವು ಒಳ್ಳೆಯ ವಿನಂತಿಯಿಂದ ನಮ್ಮ ಕಡಕೋಳ ಗ್ರಾಮದವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯುವಕ ಮಂಡಳದವರು ಮತ್ತು ಪ್ರಭುಸ್ವಾಮಿ ಯುವಕ ಮಂಡಳದವರು, ಕಪ್ಪಟ್ಟೆ ಯುವಕ ಮಂಡಳದವರು, ವೈವಿ ಸಮಾಜದವರು ಮತ್ತು ಎಲ್ಲ ಯುವಕ ಮಂಡಳ, ಕುರುಬ ಸಮಾಜದ ಹಿರಿಯರು ಮತ್ತು ಎಲ್ಲರೂ ಅವರು ಇವರು ಅನ್ನೋದು ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ನಮ್ಮ ಕಡಕೋಳ ಗ್ರಾಮದ ಒಂದು ಮಡಿ ಮುಡಿಯಿಂದ ಈ ದೇವಿ ಜಾತ್ರೆಗೆ ಪ್ರತಿಯೊಬ್ಬರು ಗಾಡಿ, ಈ ಕಡಕೋಳ ಗ್ರಾಮದಲ್ಲಿರುವಂಥ ಎಷ್ಟು ಟ್ಯಾಕ್ಟ್ರಿಗಳದಾವು, ಆ ಟ್ಯಾಕ್ಟ್ರಿಗಳು ಬರ್ತಾವು. ಟ್ಯಾಕ್ಟ್ರಿಗಳಿಂದ ದೊಡ್ಡ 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 ಕಟ್ಟಿಗೆ ತರ್ತಾರೆ. ಕಟ್ಟಿಗೆ ತಂದು ಅದಕ್ಕೆಲ್ಲ ಏನು ಶೃಂಗಾರ ಮಾಡ್ತಂದು ನಾಳೆ ಬನ್ನಿ ಇದ್ದಿದ್ದು ಇವತ್ತು ರಾತ್ರಿ ವಿಶೇಷ ದೊಡ್ಡ ಕಾರ್ಯಕ್ರಮ ಐತಿ. ಇವತ್ತು ಆ ಕಟ್ಟಿಗೆ ಗಾಡಿಕೊಳ್ಳಿಂದ ಕಟ್ಟಿಗೆ ತಂದು ಆ ಹಳ್ಳ ದುರ್ಗಮ್ಮ ದೇವಿ ಗೋಪಿನ ದುರ್ಗಮ್ಮನಿಂದ ಇವತ್ತು ಡೊಳ್ಳಿನ ಮೆರವಣಿಗೆ ಮುಖಾಂತರ ಆಕಿ ಅಗ್ನಿಯನ್ನು ತಾಯ್ತಾಳ. ಅಗ್ನ ತಾಯದ ಒಂದು ನುಡಿಮುತ್ತುಗಳನ್ನು ನುಡಿತಾಳ. ಅಂಥದ್ದು ಎಲ್ಲರಿಗೆ ಒಂದು ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ಜನ ಬರಬೇಕಂದ್ರೆ ತಮ್ಮಲ್ಲಿ ಪ್ರಾರ್ಥನೆ.
ಈ ಹಿನ್ನೆಲೆಯಲ್ಲಿ ಬುಧವಾರದಂದು ಕಡಕೋಳ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿದ್ಯುತ್ ದೀಪದ ಅಲಂಕಾರ ಜಗಮಗಿಸುವಂತಿತ್ತು. ಹುಚ್ಚಮ್ಮ ದೇವಿಯ ಜಾತ್ರೆ ಹಾಗೂ ಅಗಿನಕ್ಕೆ ನಾಡಿನ ನಾನಾ ಕಡೆಗಳಿಂದ ಸದ್ಭಕ್ತರು ಸಮೂಹವೇ ಆಗಮಿಸುತ್ತಿದ್ದು, ನಾಳೆಯ ದಿನ ಶಿರಹಟ್ಟಿ ತಾಲೂಕಿನಾದ್ಯಂತ ಎಲ್ಲ ಭಕ್ತರು ಬಂದು ದೇವಿಯ ಅಗ್ಗಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವಿಯ ಕೃಪೆಗೆ ಪಾತ್ರರಾಗಿ ಎಂದು ಹುಚ್ಚಮ್ಮ ತಾಯಿಯ ಕಮಿಟಿಯವರು, ಯುವಕರು ಹಾಗೂ ಊರಿನ ಗುರುಹಿರಿಯರು ತಿಳಿಸಿದ್ದಾರೆ.
ಲಕ್ಷ್ಮೀ ದೇವಿ ಮೂಲತಃ ಒಂದು ಈ ತಾಯಿ ಒಂದು ಕೊಡಮನೆ ಇದ್ದಂಗೆ.